ನಮ್ಮ ರಾಜೇಶ್ ಅವ್ರ ಪ್ರೇಮ ಪ್ರಸಂಗ ಹೆಂಗೆ ಅಂದರೆ, ಒಂದು ಪ್ರೀತಿ ಹೇಗೆ ಒಂದು ಕನ್ನಡ ಸಿನಿಮಾ ಮೇಲೆ ಒಂದು ಪ್ರೇಮ ಪ್ರಸಂಗ ಇದೆ. ಸೊ ಆ ಪ್ರೀತಿ ಮೇಲೆ ಇವತ್ತೇನು ನಮ್ಮ ಎಮ್ ಎಂ ಬಿ ಲೆಗ್ಗಸಿಲಿ ಅವ್ರು ಯಾವಾಗಲೂ ಒಂದು ಬ್ಯೂಟಿಫುಲ್ ಸಿನಿಮಾ ಮಾಡ್ತಾ ಇರ್ತಾರೆ ಯಾವಾಗಲೂ. ಇವಾಗ ಉತ್ಸವ ಲೆಗ್ಗಸಿ, ಓಕೆ, ಉತ್ಸವ ಆಗಿರಲಿ ಈ ಜಾಗನೂ ಕೂಡ. ಆ್ಯಂಡ್ ಸೊ ಇವತ್ತೇನು ಎಲ್ಲ ಕಲಾವಿದರು ಇವತ್ತೆಲ್ಲ ನೀವು ಒಂದು ಸಾಂಗಲ್ಲಿ ನೋಡ್ಬೋದು, ಇಲ್ಲ ಒಂದು ಟ್ರೈಲರಲ್ಲಿ ನೋಡ್ಬೋದು, ಭಾಳ ಬ್ಯೂಟಿಫುಲ್ಲಾಗಿ ಕಾಣ್ತೀರ ಎಲ್ಲ ಆರ್ಟಿಸ್ಟು ಕೂಡ. ಯಾಕಂದರೆ ಎಲ್ಲ ಡೆಡಿಕೇಶನ್ ಇಟ್ಕೊಂಡು ಮಾಡಿದ್ದೀರ. ಒಂದು ಕಂಟೆಂಟ್ ಏನು ಅಂದರೆ ಒಂದು ಕಾಮಿಡಿ, ಎಲ್ಲರೂ ನಗ್ಸೋದಕ್ಕಿಂತ ಒಳ್ಳೆ ಮೆಡಿಸನ್ ಯಾವುದು ಅಂದರೆ ನಗು. ಸೊ ಆ ನಗು ಅನ್ನೋದು ಈ ಸಿನಿಮಾ ಪೂರ್ತಿ ಸ್ಟಾರ್ಟಿಂಗಿಂದ ಎಂಡ್ ಯಾವುದೇ ಪ್ರೇಕ್ಷಕ ಒಬ್ಬ ನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ಲಿಕ್ಕೆ ಬಂದರೂ ಅವ್ನಿಗೆ ಯಾವುದೇ ಒಂದು ರೂಪಾಯಿ ವೇಸ್ಟ್ ಆಗದೆ ಇರುವಂಥ ಸಿನಿಮಾ ಅಲ್ಲಿ ಕಂಟೆಂಟ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಸೊ ಎಲ್ಲ ಡೈರೆಕ್ಷನ್ ಟೀಮ್ಗೂ, ಎಲ್ಲ ಕಲಾವಿದರಿಗೂ, ಆಲ್ ಟೆಕ್ನಿಷಿಯನ್ಸ್ಗೂ, ಡಿ ಒ ಪಿಗೂ ಎಲ್ಲರಿಗೂ ಆಲ್ the best. ಇದೇ ಥರ ಕನ್ನಡ ಸಿನಿಮಾ ಇನ್ನೂ ಹೆಚ್ಚಾಗಿ ಮಾಡ್ತಾ ಇರಲಿ ರಾಜೇಶು ಹಾಗೂ ಇಲ್ಲಿರೋ ಎಲ್ಲ ಕಲಾವಿದರು ಕೂಡ. All the best once again.